ಯಾವುದೋ ಕೆಲವು ಅನಿವಾರ್ಯತೆಗೆ ಸಿಲುಕಿ ಮನುಷ್ಯ ತಪ್ಪುಗಳನ್ನು ಮಾಡ್ತಾ ಹೋಗ್ತಾನೆ. ಬೇಕು ಅಂತ ಮಾಡೋದಿಲ್ಲ, ಅನಿವಾರ್ಯತೆ ಅವನ ಕೈಲಿ ತಪ್ಪುಗಳನ್ನು ಮಾಡಿಸುತ್ತೆ. ಕೆಲವು ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ, ತಾವು ತಪ್ಪುಗಳನ್ನು ಮಾಡದೆ ಆಪಾದನೆಗಳನ್ನು ಹೊತ್ಕೋಬೇಕಾಗುತ್ತೆ. ಕೆಲವು ಸಾರಿ ಏನಾಗುತ್ತೆ, ತಪ್ಪುಗಳನ್ನು ಮಾಡಿದ್ರೂ ಕೂಡ ಆಪಾದನೆ ನಮ್ಮ ಬೆನ್ನ ಮೇಲೆ ಕೂತ್ಕೊಳ್ಳೋದಿಲ್ಲ. ಅದೇನೇ ಇರಲಿ, ತಪ್ಪು ತಪ್ಪೇ. ಕೆಲವೊಂದು ಸಾರಿ ನಮಗೆ ಗೊತ್ತಾಗದ ರೀತಿಯಲ್ಲಿ ತಪ್ಪುಗಳಾದರೆ, ಕೆಲವೊಂದು ಸಾರಿ ನಾವು ಪ್ಲ್ಯಾನ್ ಮಾಡೇ ತಪ್ಪು ಮಾಡ್ತೀವಿ. ಈ ತಪ್ಪುಗಳು ಆದಾಗ ಮನವರಿಕೆ ಅನ್ನೋದು ಖಂಡಿತ ನಮಗೆ ಆಗಲೇಬೇಕು. ಯಾಕೆ ಅಂದರೆ ನಾವು ಮನುಷ್ಯರು, ನಮಗೆ ಯೋಚನಾ ಶಕ್ತಿಯನ್ನು ಆ ಭಗವಂತ ಕೊಟ್ಟೇ ಇದ್ದಾನೆ. ಹಾಗಾಗಿ ತಪ್ಪು ಒಪ್ಪುಗಳ ಲೆಕ್ಕಗಳನ್ನು ಹಾಕದೇ ಇದ್ದರೆ ಖಂಡಿತವಾಗಿ ಬದುಕು ಹಸನಾಗುವುದಿಲ್ಲ. ಒಂದನ್ನು ತಿಳ್ಕೊಳ್ಳಿ, ನಾವು ತಪ್ಪು ಮಾಡಿಬಿಟ್ಟಿರ್ತೀವಿ. ಒಂದು ಸಾರಿ ನೀವೇ ರಿವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿ. ಆತ್ಮಾವಲೋಕನ ಅಂತ ಕರೀತಾರೆ. ಯಾರು ನಮ್ಮನ್ನು ಬೆರಳು ಮಾಡಿ ತೋರಿಸೋದು ಬೇಡ, ನೀನು ಹಾಗೆ ಮಾಡಿದೆ ಹೀಗೆ ಮಾಡಿದೆ ಅಂತ. ಬಟ್ ನಮ್ಮ ಆತ್ಮಸಾಕ್ಷಿ ಅಂತ ಒಂದಿರುತ್ತೆ. ನಮ್ಮ ತಪ್ಪು ಎಲ್ಲಿ ಎಡವಿದ್ದೀವಿ, ಅದಕ್ಕೆ ಪರ್ಯಾಯವಾಗಿ ಏನು ಪರಿಹಾರವನ್ನು ನಾವೇ ಕಂಡುಕೋಬೋದು ಅನ್ನೋ ಎಲ್ಲ ಉತ್ತರವು ನಮ್ಮಲ್ಲಿರುತ್ತೆ. ಆದರೂ ಕೂಡ ಅಂತಹ ಪ್ರಯತ್ನವನ್ನು ನಾವು ಮಾಡೋದಕ್ಕೆ ಹೋಗೋದಿಲ್ಲ. ಏನಾಗುತ್ತೆ, ಪರವಾಗಿಲ್ಲ ನಾನು ಮಾಡಬಾರ್ದೇನು ಮಾಡಿಲ್ಲ ಅಂತ ಹೇಳಿ ಮುಂದೂಡ್ತೀವಿ. ನಿಮಗೆ ಗೊತ್ತಿಲ್ಲ ಅನಿಸುತ್ತೆ. ಈ ತಪ್ಪುಗಳ ಅತಿರೇಕ ಆದಾಗ ನಮಗೇನೂ ಆಗಲ್ಲ ಇರ್ಬೋದು, ಆದರೆ ನಮ್ಮ ಮುಂದಿನ ಜನ್ರೇಷನ್ಗೆ ಎಲ್ಲೋ ಒಂದು ಕಡೆ ಅದು ಮಾರಕ ಆಗುತ್ತೆ ಅನ್ನೋದನ್ನ ಮರಿಬೇಡಿ. ಯಾಕೆ ಅಂದರೆ ಕೆಲವು ಶಾಪಗಳಾಗಿರ್ಬೋದು, ಕೆಲವು ಕರ್ಮದ ಫಲಗಳಾಗಿರ್ಬೋದು, ರೈಟ್ ಟೈಮಲ್ಲಿ ನಮ್ಮನ್ನು ಕಾಡುತ್ತವೆ, ಎಲ್ಲ ಟೈಮಲ್ಲಿ ಕಾಡೋದಿಲ್ಲ. ಕೆಲವ್ರಿಗೆ ಅನಿಸುತ್ತೆ, ಏನ್ರಿ ನಾನು ಎಷ್ಟೇ ತಪ್ಪು ಮಾಡಿದ್ರು ಎಷ್ಟೇ ಮೋಸ ಮಾಡಿದ್ರು ನಾನಂತೂ ಲಕ್ಸುರಿಯಾಗೆ ಸೂಪರಾಗಿದ್ದೀನಿ, ನೀವಿಲ್ಲದೆ ಇರೋದನ್ನೆಲ್ಲ ಈ ಕಲಿಯುಗದಲ್ಲಿ ಭಾಷಣ ಮಾಡೋದಕ್ಕೆ ಬರಬೇಡಿ, ನಾವಂತೂ ತಿದ್ಕೊಳ್ಳೋಕ್ಕೆ ಚಾನ್ಸೇ ಇಲ್ಲ ಅಂತ ಕೆಲವರು ಬೀಗ್ತಾ ಇರ್ತಾರೆ. ಬಟ್ ಒಂದನ್ನು ತಿಳ್ಕೊಳ್ಳಿ, ಕರ್ಣ ಕೂಡ ಅಪಾರ ಬಲಿಷ್ಠ ಚಕ್ರವರ್ತಿ ಥರ ಇದ್ದರೂ ಕೂಡ ಆತ ಚಕ್ರವರ್ತಿ ಆಗಲೇ ಇಲ್ಲ. ಒಂದು ರಾಜಸ್ಥಾನವನ್ನು ಸ್ವೀಕಾರ ಮಾಡಬೇಕಾದಂತಹ ಮಗು ಒಂದು ಕೀಳು ಮಟ್ಟದ ಜನಾಂಗದವರ ಜೊತೆ ರಾಧೇಯನಾಗಿ ಬೆಳೀತಾನೆ. ಅದನ್ನು ಅರ್ಥ ಮಾಡ್ಕೊಳ್ಳಿ. ಆದರೆ ಕೊನೆಯ ಹಂತದಲ್ಲಿ ಕೂಡ ಆತನ ರಥ ಕೈ ಕೊಟ್ಟು ಬಿಡುತ್ತೆ. ಯಾಕೆಂದ್ರೆ ಇದು ರೈಟ್ ಟೈಮ್ ಕರ್ಮ ಫಲಗಳು. ಕರ್ಣನಿಗೆ ಗೊತ್ತೇ ಇರೋದಿಲ್ಲ, ಅವನು ಗೊತ್ತಿರುತ್ತೆ ನಾನು ಒಳ್ಳೆಯವನು, ಒಳ್ಳೆ ಕೆಲಸವನ್ನು ಮಾಡ್ತಿದ್ದೀನಿ ಅಂತ. ಆದರೆ ದುರ್ಯೋಧನ ಕೆಟ್ಟವನು, ಅವನು ಸಹವಾಸ ಮಾಡಬಾರ್ದು ಅಂತ ಗೊತ್ತಿದ್ರೂ ಕೂಡ ತಪ್ಪುಗಳನ್ನು ಮಾಡಿರ್ತಾನೆ. ಆದರೆ ಆತ ಅನ್ಕೋತಾನೆ, ಆಫ್ಟರ್ ಆಲ್ ಅಲ್ವಾ, ಅದೇನು ದೊಡ್ಡ ತಪ್ಪ, ಏನಾಗಲ್ಲ, ನನ್ನ ಯಾರು ಏನೂ ಮಾಡೋಕ್ಕೆ ಚಾನ್ಸೇ ಇಲ್ಲ, ನನ್ನ ಶಕ್ತಿ ಸಾಮರ್ಥ್ಯದ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ, ಸೊ ನಾನು ಯಾಕೆ ಬೇರೆಯವ್ರಿಗೋಸ್ಕರ ಎದುರುಕೊಂಡ್ಲಿ ಅಂತ ಅವನು ಅನ್ಕೊಂಡ. ಬಟ್ ಅವನ್ನ ಎದುರಿಸೋರು ಯಾರೂ ಕೂಡ ಇರಲಿಲ್ಲ ಬಿಡ್ರಿ, ಅಷ್ಟೇ ಶಕ್ತಿ ಸಾಮರ್ಥ್ಯ ಅವನಲ್ಲಿತ್ತು.
ಹೆದರಿಕೆ ಅನ್ನೋದು ಬಂದಿದ್ದು, ಭಯ ಅನ್ನೋದು ಬಂದಿದ್ದು ಯಾವಾಗ ಗೊತ್ತಾ? ಯುದ್ಧ ರಂಗದಲ್ಲಿ ಯಾವಾಗ ಒಂದೊಂದೇ ಕೈ ಕೊಡ್ತಾ ಹೋಗುತ್ತವೆ ರೈಟ್ ಟೈಮಲ್ಲಿ, ಅವತ್ತು ಧರ್ಮ ಅಂದ್ರೇನು, ನ್ಯಾಯ ಅಂದ್ರೇನು, ನಾನೇನು ಮಾಡಿಬಿಟ್ಟೆ, ಎಲ್ಲಿ ಎಡಬಿಟ್ಟೆ, ಯಾವ ತಪ್ಪುಗಳನ್ನು ಮಾಡಿಬಿಟ್ಟೆ, ಎಂಥ ದುಷ್ಟರಿಗೆ ಸಾಥ್ ಕೊಟ್ಬಿಟ್ಟೆ ಅನ್ನೋ ರಿಯಲೈಸ್ ಕರ್ಣನಿಗೆ ಆಗತ್ತೆ. ಹಾಗೆ ನಾವು ಅಷ್ಟು ಲೇಟ್ ಮಾಡ್ಕೊಳ್ಳೋದು ಬೇಡ. ಮನುಷ್ಯರಲ್ವಾ, ಭಗವದ್ಗೀತೆ ನಮ್ಮ ಹತ್ರ ಇದೆ. ನೀವು ಬೇರೆ ಜನಾಂಗದವರಾದರೆ ನಿಮ್ಮದೇ ಆದ ಪವಿತ್ರ ಗ್ರಂಥಗಳಿದೆ, ಅವುಗಳನ್ನು ಓದ್ಕೊಳ್ಳಿ. ಒಂದು ನ್ಯಾಯ ಧರ್ಮ ಅನ್ನೋದು ಇರಲಿ. ನೋಡಿ, ಎಷ್ಟೇ ಅಪ್ಡೇಟ್ ಆದರೂ, ಎಷ್ಟೇ ಕಲಿಯುಗ ಬಂದರೂ ನ್ಯಾಯ ಧರ್ಮ ನೀತಿ ಯಾವತ್ತೂ ಕೂಡ ಸಾಯೋದಿಲ್ಲ. ನಾವು ನಮಗೆ ಬೇಕಾದಾಗ ಸಾಯಿಸ್ಕೋತೀವಿ ಅಷ್ಟೇ. ಅರ್ಥ ಮಾಡ್ಕೊಳ್ಳಿ, ಅವು ಎವರ್ ಗ್ರೀನ್, ಅವೇ ದೇವರುಗಳು. ಆ ದಾರಿ ಯಾವತ್ತೂ ನಮ್ಮನ್ನು ಕೈ ಬಿಡೋದಿಲ್ಲ, ಕಷ್ಟಕ್ಕೂ ಕೂಡ ನೂಕೋದಿಲ್ಲ. ಅದೊಂದನ್ನು ನೀವು ಬಲಿಷ್ಠವಾಗಿ ಅರ್ಥ ಮಾಡಿಕೊಂಡು ಸ್ಟ್ರಾಂಗ್ ಆಗಿಬಿಟ್ರೆ, ನಿಮ್ಮ ಆತ್ಮಸಾಕ್ಷಿಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟರೆ ನಿಮ್ಮ ಲೈಫ್ ಯಾರೂ ಬೇಕಾಗಿಲ್ಲ ವ್ಯಾಲ್ಯೂಯೇಷನ್ ಮಾಡೋದಕ್ಕೆ. ಟಾಪರ್ಗಳು ನೀವೇ ಆಗ್ಬಿಡ್ತೀರಾ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಮಾಡಿಕೊಂಡು ನಡೆಯೋಣ, ಏನಂತೀರಾ?